ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ಇದೆ, ಏನು ಗೊತ್ತಾ? What I ate in a day ಅಂದರೆ ಇಡೀ ದಿನ ನಾನು ಏನು ತಿಂದೆ ಅಥವಾ ಇಡೀ ದಿನ ನಾನು ಏನು ಕೆಲಸ ಮಾಡಿದೆ, ಹೇಗಿತ್ತು ಇಡೀ ದಿನ ಅಂತ. ಬೆಳಗ್ಗೆ ಇಂಥ ತಿಂಡಿ ತಿಂದೆ, ಆಮೇಲೆ ವರ್ಕೌಟಿಗೆ ಹೋದೆ, ಜಿಮ್ಮಿಂದ ಬಂದು ಹಿಂಗೆ ಮಾಡಿದೆ, ಕೆಲಸಕ್ಕೆ ಹೋದೆ, ಹಿಂಗೆ ಬಂದೆ ಅಂತ ಒಂದು ಟ್ರೆಂಡ್ ಶುರುವಾಗಿದೆ. ಡೇ 1, ಡೇ 2, ಡೇ 3 ಅಂತ. ಈ ಕಪಲ್ ಕೂಡ ಅದನ್ನೇ ಮಾಡಿದ್ದಾರೆ, ತಪ್ಪಲ್ಲ. ಬಟ್ ಅವ್ರು ಏನು ಹೇಳಿದ್ದಾರೆ, ನೀವು ನಮ್ಮನ್ನ ಬೈಕೊಳ್ಬೋದು, ಬಟ್ ಫ್ಯಾಕ್ಟ್ ಹೇಳ್ತೀವಿ ಕೇಳಿ, bengaluru ನಿಧಾನವಾಗಿ ನಮ್ಮನ್ನ ಕೊಲ್ತಾ ಇದೆ. bengaluru ನಲ್ಲಿ ಒಂದು ದಿನ ಇದ್ರೆ 15 ಸಿಗರೇಟನ್ನ ಸೇದಿದಂತೆ ಸಮ. ನಾವು ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕೆ ಬೆಳಗ್ಗೆದ್ದು ಊಟ ಅಂದ್ರೆ ಊಟದ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಂಡ್ವಿ, ಜಿಮ್ಮಿಗೆ ಹೋದ್ವಿ, ಫಿಸಿಕಲ್ ಆಕ್ಟಿವ್ ಆಗಿರೋಕೆ. ಇಷ್ಟೆಲ್ಲ ಆದರೂ ಕೂಡ ನನಗೆ ಆಸ್ತಮ ಅಂದ್ರೆ ಶ್ವಾಸಕೋಶದ ಸಂಬಂಧಪಟ್ಟಂತೆ ಕಾಯಿಲೆಗಳು ಬರ್ತಲೇ ಹೋಯ್ತು. ಆಗ ಯೋಚನೆ ಮಾಡಿದಾಗ ಗೊತ್ತಾಯ್ತು, bengaluru ಸೇಫ್ ಅಲ್ಲ, bengaluru ನಲ್ಲಿರುವಂತಹ ಗಾಳಿ ಸೇಫ್ ಅಲ್ಲ ಅನ್ನುವಂಥದ್ದು ಅಂತ ಈ ಕಪಲ್ ಹೇಳಿದೆ. ಇವ್ರ ಗಮನಕ್ಕೆ ಬಂದಿದೆಯೋ, ಬೇರೆ ಕಡೆ ಹೇಗಿದೆ ಮೆಟ್ರೋ ಸಿಟಿಗಳು ಅಥವಾ ಇಲ್ವೋ ಗೊತ್ತಿಲ್ಲ. ನಿಮಗೊಂದು ಚಿತ್ರವನ್ನು ಹಾಕ್ತಾ ಇದೀವಿ ನೋಡಿ, AQI levels of metro cities in India. ಹೌದು, bengaluru ನಲ್ಲಿದ್ದು ನಂಗೆ ಚಿಕ್ಕಮಗಳೂರು weather ಬೇಕು ಅಂದ್ರೆ ಆಗಲ್ಲ ಸ್ವಾಮಿ. bengaluru ಇರೋದು ದುಡಿಯೋಕ್ಕೆ, ಚಿಕ್ಕಮಗಳೂರು ಅಥವಾ ಮೂಡಿಗೆ, ಮೈಸೂರು ಮತ್ತೊಂದು ಕಡೆ ಅಂತ ಹೋದ್ರೆ ಮೆಟ್ರೋ ಸಿಟಿಗೂ ಬೇರೆ ಬೇರೆ ಸಿಟಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ನಿಮಗೆ ಮೆಟ್ರೋ ಸಿಟಿಯ ಒಂದಷ್ಟು ಚಿತ್ರಣವನ್ನು ನಿಮ್ಗೆ ಹಾಕ್ತಾ ಇದೀವಿ ನೋಡಿ. ಅಲ್ಲಿ ಹರಿಯಾಣದ ಗುರುಗಾಂವ್ 316. ಇದೆಲ್ಲದಕ್ಕಿಂತ ಮುಂಚೆ ನಿಮಗೆ ಕನ್ಫ್ಯೂಷನ್ ಮಾಡಲ್ಲ, ನಾನು ಹೇಳ್ತೀನಿ ಕೇಳಿ. AQI air quality index ಅನ್ನಲ್ಲ, ಇದು ಬಿಲೋ 50 ಇರಬೇಕು, ಅಂದರೆ 50ಕ್ಕಿಂತ ಕಡಿಮೆ ಇರಬೇಕು. ಆಗ ನಾವು ಒಳ್ಳೆ ಉತ್ತಮವಾದಂತಹ ಗಾಳಿಯನ್ನು ಸೇವನೆ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಹಾಗಾದ್ರೆ ನಂಬರ್ಸ್ ನೋಡ್ಕೊಳ್ರಪ್ಪ. ಕರ್ನಾಟಕ ಅರಿಶಿಣದಲ್ಲಿ ತೋರಿಸಿದೀವಿ ನಿಮಗೆ, ಎಷ್ಟಿದೆ ಕರ್ನಾಟಕ? 53. ಅದೇ ಮೇಲ್ಗಡೆಯಿಂದ ಬರ್ತೀನಿ ಕೇಳಿ ನಾವು. ಹರಿಯಾಣದ ಗುರುಗಾಂವ್ 316, 50ಲ್ಲಿ 316ಲ್ಲಿ. ಓಕೆ, ಡೆಲ್ಲಿಗೆ ಹೋಗೋಣ, ಕೇಳದೇ ಬೇಡ, 323. ನ್ಯೂ ಡೆಲ್ಲಿ 323. ಓಕೆ, ಇನ್ನು ಇದೆಲ್ಲದಕ್ಕಿಂತ ಆತಂಕಕಾರಿ ವೆಸ್ಟ್ ಬೆಂಗಾಲ್ನಲ್ಲಿ ಕೋಲ್ಕತ್ತಾ ನೋಡ್ರಿ, ಅಲ್ಲಿ 414. ತೆಲಂಗಾಣದ ಹೈದರಾಬಾದ್ 202. ಅದೇ ರೀತಿಯಾಗಿ ಮಹಾರಾಷ್ಟ್ರದ ಮುಂಬೈ 115. ಗುಜರಾತ್ನ ಅಹಮದಾಬಾದ್ ಎಷ್ಟು? 74. ಹಾಗಾದ್ರೆ ಕರ್ನಾಟಕ ಎಷ್ಟು? 53. ನೀವು ಜಾಸ್ತಿ ತಗೊಳ್ತಾ ಹೋಗ್ಬಿಡಿ, ಜಾಸ್ತಿ ಇದ್ದಷ್ಟು ಡೇಂಜರು, ಕಡಿಮೆ ಇದ್ರೆ ಒಳ್ಳೇದು ಅಂತ ಅರ್ಥ. ಹಾಗಾದ್ರೆ ಈ ಕಪಲ್ಲಿಗೆ ಇದರ ಬಗ್ಗೆ ಗಮನ, ಅಂದ್ರೆ ಇದನ್ನ ತೋರಿಸ್ಬೇಕಾಗಿರೋದು ಯಾರ ಕರ್ತವ್ಯ? ಇದನ್ನ ಪರಿಚಯ ಮಾಡಿಸ್ಬೇಕಾಗಿರೋದು ಯಾರ ಕರ್ತವ್ಯ?